ಡಿ ಕೆ ಶಿವಕುಮಾರ್ ಸರ್ ಅವರು ನಮ್ಮೆಲ್ಲರ ಆಸೆ. ಮುಂದಿನ ಇಪ್ಪತ್ತಾರರೊಳಗೆ ನಮ್ಮ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಬೇಕು ಅಂತ ನಮ್ಮ ಆಸೆ. ಆ ಆಸೆಯನ್ನು ಈ ಬಾರಿಯ ಪ್ರತಿಷ್ಠಾ ಗಣಪತಿ ಹೇರಂಬ ಪಂಚಮುಖಿ ಗಣಪತಿ ಹಾಗೂ ನಮ್ಮ ಆರಾಧ್ಯ ಮಾತೆ ಶ್ರೀ ಜಯದುರ್ಗಾ ಪರಮೇಶ್ವರಮ್ಮ ನೆರವೇರಿಸಿಕೊಟ್ಟು, ಈ ಬರುವ ಬಾರಿ ಬರುವಾಗ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಗಳಾದ ಶ್ರೀ ಶ್ರೀಯುತ ಡಿ ಕೆ ಶಿವಕುಮಾರ್ ಸಾಹೇಬರು ಮುಖ್ಯಮಂತ್ರಿಯಾಗಿ ಬರಬೇಕು ಅಂತ ನಮ್ಮೆಲ್ಲರ ಆಸೆ.
ತಾವೆಲ್ಲ ಇಷ್ಟೊತ್ತಾದ್ರೂ ಕೂಡ ಕಾಯ್ಕೊಂಡಿದ್ದೀರಿ. ನಮ್ಮ ಮುಖಂಡರಾದ ಕೃಷ್ಣಮೂರ್ತಿಯವರು ಮತ್ತು ಅವರ ಧರ್ಮಪತ್ನಿಯವರು ಬಹಳ ಸತತವಾಗಿ ವರ್ಷಾನುಗಟ್ಟಲೆಯಿಂದ ತಮ್ಮೆಲ್ಲರ ಸಹಕಾರದಿಂದ, ತಮ್ಮೆಲ್ಲರ ಬೆಂಬಲದಿಂದ ಈ ಒಂದು ಗಣೇಶವನ್ನ ನಡೆಸ್ಕೊಂಡು ವರ್ಷಗಟ್ಟಲೆ ಈ ಕಾರ್ಯಕ್ರಮನ ಮಾಡ್ಕೊಂಡು ಬರ್ತಾ ಇದ್ದಾರೆ. ನೀವೆಲ್ಲ ಸಹಕಾರ ಕೊಟ್ಟಿಲ್ಲ ಅಂದ್ರೆ ಆಗುದಿಲ್ಲ. ಅಷ್ಟು ಸ್ವಂತ ಹಣದ ಜೊತೆಗೆ ನಿಮ್ಮೆಲ್ಲರೂ ಕೂಡ ಸಹಕಾರ ಪಡ್ಕೊಂಡು ಬರ್ತಾ ಇದ್ದಾರೆ. ಸಂಘಟನೆ ಮಾಡೋದು, ಇಂಥ ಕಾರ್ಯಕ್ರಮ ಮಾಡೋದು, ಯಾವ ಈ ಅಧಿಕಾರನೂ ಕೂಡ ಪಾಪ ಇನ್ನೂ ಅಪೇಕ್ಷೆ ಪಟ್ಟಿಲ್ಲ. ಆದರೂ ನಿಮ್ಮ ಪ್ರೀತಿ ವಿಶ್ವಾಸ ಅವರ ಮೇಲಿರಲಿ, ಅವರ ತಂಡದವ್ರ ಮೇಲಿರಲಿ ಅಂತ ನಾನು ಹೇಳಿ ಮತ್ತೊಮ್ಮೆ ಕೃಷ್ಣಮೂರ್ತಿ ಅವರಿಗೆ ಇನ್ನ ಹೆಚ್ಚಿಗೆ ನೀವೆಲ್ಲ ಶಕ್ತಿ ಕೊಡಬೇಕು ಅಂತೇಳಿ ಪ್ರಾರ್ಥಿಸಿ, ನಾನು ಅವ್ರ ಜೊತೆಲಿ ಇದ್ದೀನಿ ಅನ್ನೋ ಮಾತನ್ನ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಕರ್ನಾಟಕ ಸರ್ಕಾರದ ಜನಪ್ರಿಯ ಉಪಮುಖ್ಯಮಂತ್ರಿಗಳು ಗೌರವಾನ್ವಿತ ಡಿ ಕೆ ಶಿವಕುಮಾರ್ ಸರ್ ಅವರು ಈಗಾಗಲೇ.